ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So yes, ಇವತ್ತು ಸ್ಯಾಟರ್ಡೆ ಗೈಸ್. ಆ್ಯಕ್ಚುಲಿ ಏನಂದರೆ ಮಧ್ಯಾಹ್ನದಿಂದ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ಇತ್ತು ಆ್ಯಂಡ್ ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ because ಸ್ವಲ್ಪ ಕೆಲಸ ಇತ್ತು. ನನ್ನ ನನಗೇನಿಲ್ಲ, ನನ್ನ ಹಸ್ಬೆಂಡ್ಗೆ. ಸೊ ಅವರು ಶಾಪ್ಗೆ ಒಂದು ಸ್ವಲ್ಪ ಐಟಮ್ ತೊಗೋಬೇಕಿತ್ತು ಆ್ಯಂಡ್ ಇನ್ನೇನಿದೆ ಕ್ಯಾಮ್ರಾ ರೆಡಿ ಮಾಡಿಸ್ಬೇಕಿತ್ತು. ಸೊ ಎರಡು ಕೆಲಸ ಇದೆ. ಆ್ಯಂಡ್ ಸಂಡೇ ಹೋದರೆ ಶಾಪ್ಗಳೆಲ್ಲ ಕ್ಲೋಸ್ ಇರುತ್ತೆ, ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡೋಕ್ಕಾಗಲ್ಲ. ನನಗಲ್ಲ, ನಮ್ಮ ಶಾಪಿಗೆ ಪರ್ಚೇಸ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸಂಡೇ ಏನೂ ಆಗಲ್ಲ, ಹೋದರೆ ಯೂಸ್ ಆಗಲ್ಲ. ಸೊ ಅದಕ್ಕೆ ಸ್ಯಾಟರ್ಡೇನೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಇವತ್ತು ಹೋಗ್ತಾ ಇದ್ದೀವಿ, ಹೊರಡೋಣ. ತುಂಬ ದಿನದಿಂದ ಮಾಡಿ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಸೊ ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ, ಮುಗಿಸ್ಕೊಂಡು ಬರೋಣ ಅಂತ. ಆ್ಯಂಡ್ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದೀಯಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಎಸ್, ಇವತ್ತು ನನ್ನ ಹಸ್ಬೆಂಡ್ ಟೀ ಶರ್ಟ್ ಹಾಕೊಂಡಿದ್ದೀನಿ, ಅದಕ್ಕೆ ಫುಲ್ ಲೂಸ್ ಲೂಸ್ ಇದೆ. ಸೊ ಇವಾಗಂತೂ ನನಗೆ ಫುಲ್ ಟೈಟ್ ಬಟ್ಟೆಗಳು ಹಾಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಇವಾಗಂತಲ್ಲ, ನನಗೆ ಅವಾಗಿಂದನೂ ಜಾಸ್ತಿ ಲೂಸ್ ಲೂಸ್ ಬಟ್ಟೆಗಳೇ ಹಾಕೋಬೇಕಂತ ಇಷ್ಟ. ಸೊ ಆ್ಯಕ್ಚುಲಿ ಇಬ್ಬರು same same pattern same colour ತೊಗೊಂಡಿದ್ದೀವಿ ಒಟ್ಟಿಗೆ ಹಾಕೋಬೇಕಂತ. ಬಟ್ ನಾನು ಅವ್ರದ್ದೇ ಹಾಕೋತಾ ಇದ್ದೀನಿ, ನಂದು ಡೈಲಿ ಯೂಸ್ಗೆ ಇಟ್ಕೊಬಿಟ್ಟಿದ್ದೀನಿ. ಅವ್ರದ್ದು ಹೊರಗಡೆ ಹೋದಾಗ ನನಗೆ ಸಿಕ್ಕಾಪಟ್ಟೆ ಹೊರಗಡೆ ಹೋದಾಗ ತುಂಬ ಕಂಫರ್ಟಬಲ್ ಆಗಿರಬೇಕು ಅನಿಸುತ್ತೆ. ಅಷ್ಟೊಂದು ಜೀನ್ಸ್ ಕಲೆಕ್ಷನ್ ತೊಗೋತೀನಿ, ಬಟ್ ಹೊರಗಡೆ ಹೋದಾಗ ಜೀನ್ಸ್ ಹಾಕೋಬೇಕಂದ್ರೆ ಸಿಕ್ಕಾಪಟ್ಟೆ ಬೇಜಾರು ನನಗೆ. ಸೊ ಅದಕ್ಕೆ ಆ್ಯಂಡ್ ಆರಾಮಾಗಿ ಟೀ ಶರ್ಟ್ಸ್ ಮಾತ್ರ ಈ ಥರ ಫುಲ್ ಫ್ರೀ ಫ್ರೀಯಾಗಿರಬೇಕು. ಅದಕ್ಕೆ ಸಿಂಪಲಾಗಿ ಆ್ಯಂಡ್ ಅಲ್ಲೆಲ್ಲ ಓಡಾಡಬೇಕಂದ್ರೆ ಸಿಂಪಲಾಗಿರಬೇಕು ಆ್ಯಂಡ್ ಅದೇ ಕಂಫರ್ಟಬಲ್ ಆಗಿರಬೇಕು. ಜೀನ್ಸ್ ಎಲ್ಲ ಹಾಕೊಂಡು ಜಾಸ್ತಿ ನಾನು ಕ್ಯಾರಿ ಮಾಡಬೇಕಾಗಲ್ಲ, ಇಷ್ಟನೇ ಆಗಲ್ಲ ಜಾಸ್ತಿ. ಆ್ಯಂಡ್ ಅದಕ್ಕೆ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಓನಮ್ಮ, ನಾನು ಮಾತಾಡ್ತಾ ಇದ್ದೀನಲ್ವ, ಅದಕ್ಕೆ ಸಾರಾ ನನ್ನೇ ನೋಡ್ತಾ ಇದ್ದಾಳೆ, ಏನು ಮಾತಾಡ್ತಾ ಇದ್ದಾಳೆ ಒಬ್ಳೆ ಅಂತ. ಏನಮ್ಮ ನನಗೆ ಅಮ್ಮ ಕೋಪ ಬಂತು, ಕೋಪ ಕೋಪ ಗುರ್ರ ಅಂತೇಳಿ ಎತ್ಕೊಂಡ್ರೆ ಬರು. ಆಯಿತು, ಅವಳಿಗೆ ನಾನು ಕಿಸ್ ಕೊಟ್ಟರೆ ಅವಳು ನನಗೆ ಕಿಸ್ ಕೊಡಬೇಕು, ಅದೊಂದು ಚೆನ್ನಾಗಿ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ. ಅಲ್ಲಿ ನೋಡು ಮಗಳೇ, ಹಾಯ್. ಆಯಿತು ಆಯಿತು, ಸಾಕು ಸಾಕು, ಹಾಯ್. ಅಯ್ಯ ಈಟೆ ತೀಟೆ ಆಯಿತು ಬಿಡು, ಸಾಕು, ಹೋಗಾಯ್ತು. ಚುಮ್ಮ ಆಯಿತು, ಹೋಗು ಬೇಡ. ಮುಖ ಎಲ್ಲ ನೆಕ್ಕಿ ನೆಕ್ಕಿ ನೋಡಿ ಪಿಂಪಲ್ಸ್ ಬರ್ಸಿದ್ದಾಳೆ ನನಗೆ. ಡಾಕ್ಟರ್ ಹತ್ರ ಹೋಗ್ಬೇಕು ಆ್ಯಕ್ಚುಲಿ ಅನ್ಕೋತಾ ಇದ್ದೀನಿ ಹೋಗೋಣ ಅಂತ. ಸೊ ನೋಡೋಣ ಯಾವಾಗ ಹೋಗ್ತೀನಂತ ಗೊತ್ತಿಲ್ಲ. ಆ್ಯಂಡ್ ಇಷ್ಟೇ ಹೋಗೋಣ. ನೋಡಿ ಇಲ್ಲಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದಾರೆ, ನೀನು ಮುಗೀತಾ ವೀಡಿಯೋ ಅಂತ.
ಇಲ್ಲೇ ಕೂತಿದ್ದಾರೆ, ಹೋಗಬೇಕು, ಹೋಗೋಣ.
ಸೊ ಫಸ್ಟು ನಾವು ಕ್ಯಾಮ್ರಾನ ಸರ್ವೀಸಿಗೆ ಕೊಡೋಣ ಅಂತ ಹೋದ್ವಿ. ಆ್ಯಂಡ್ ಅಲ್ಲಿಂದ ಮಾರ್ಕೆಟ್ಗೆ ಹೋಗಿದ್ವಿ. ಟೈಮ್ ಆಗಿತ್ತು ಆ್ಯಕ್ಚುಲಿ, ಹೂವೆಲ್ಲ ಬಂದಿತ್ತು. ಸೊ ಹೂ ತೊಗೊಂಡು ಬಂದುಬಿಡೋಣ ಅಂತ ಹೇಳಿ ಮಾರ್ಕೆಟ್ಗೆ ಹೋದ್ವಿ. ಆ್ಯಂಡ್ ಅದಾದಮೇಲೆ ನನ್ನ ಹಸ್ಬೆಂಡ್ ಹೋಗಿ ಲ್ಯಾಪ್ಟಾಪ್ ತರಬೇಕಿತ್ತು. ಸೊ ಅವ್ರು ಹೋಗಿ ತೊಗೊಂಡು ಬಂದರು. ಮತ್ತು ನಾನು ಸುಮಂಗಲಿಲಿ ಸ್ಯಾರಿ ನೋಡ್ತಾ ಇದ್ದೆ ಸುಮ್ಮನೆ. ಆ್ಯಂಡ್ ಇದು ಸ್ಯಾರಿ ನೋಡಿ, ಇದನ್ನು ತೊಗೊಂಡಿದ್ದೀವಿ. ನನ್ನ Husband Select ಮಾಡಿರೋ ಸ್ಯಾರಿ ಇದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಅದಾದಮೇಲೆ ಮತ್ತೆ ನಾವು ಕ್ಯಾಮ್ರಾನ ಈಸ್ಕೊಳ್ಳೋಣ ಅಂತ ಬಂದ್ವಿ. ಸರ್ವೀಸು ಕೊಟ್ಟಿದ್ವಲ್ಲ, ಸೊ ತುಂಬಾ ಲೇಟ್ ಮಾಡಿಬಿಟ್ರು ಆ್ಯಕ್ಚುಲಿ ಅವರು. ಅಲ್ಲೇ ಒಂದು ಒನ್ ಅವರ್ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡ್ವಿ. ಸೊ ಅವ್ರು ಕೊಟ್ಟಾಗಲೇ ನಮ್ಗೆ ಒಂಬತ್ತು ಗಂಟೆ ಆಗಿತ್ತು. ಸೊ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು ಅಲ್ಲಿ, ಸುಮಾರು ಹೊತ್ತು ಕೂತಿದ್ವಿ ಅಲ್ಲೇ. ಬಟ್ ಓಕೆ, ಇನ್ನೇನು ಮಾಡೋಕ್ಕಾಗತ್ತೆ, ಬಂದಿದ್ದೀವಿ ಈಸ್ಕೊಂಡು ಇವತ್ತೇ ಹೊಂಟೋಗೋಣ ಅಂತ ಹೇಳಿ ಕೂತಿದ್ದೀವಿ. ಸೊ ನಾ ನಾನಂತೂ ಬೇಗ ಮುಗಿಯುತ್ತೆ ಅಂತ ಹೇಳಿ ಹೆಲ್ಮೆಟು ಕೂಡ ಬಿಚ್ಚಿರಲಿಲ್ಲ, ಹಾಗೆ ಕೂತಿದ್ದೆ. ಸೊ ಏನೊಂದು ಟೆನ್ ಮಿನಿಟ್ಸ್ ಅಲ್ವಾ, ಒಂದು ಫೈವ್ ಮಿನಿಟ್ಸ್ ಈಸ್ಕೊಂಡು ಹೊಂಟೋಗೋಣ ಅಂತ, ಬಟ್ ತುಂಬ ಟೈಮ್ ಆಗೋಯಿತು.
ಸೊ ಯಾ ಗೈಸ್, ಇವಾಗ ಬಂದ್ವಿ. ಟೈಮ್ ಎಷ್ಟು ಹಾಕಿದೆ ಕಂದ? ಹತ್ತು ಕಾಲು. ಇವಾಗ ಬಂದ್ವಿ. ನಮ್ಮ ಚಾರು ನೋಡಿ ಈಚೆನೇ ಬಿಟ್ಬಿಟ್ಟು ಹೋದ್ವಿ. ಸದ್ಯ ಮಳೆ ಬಂದಿಲ್ಲ ಅವಳಿಗೆ. ಯಾಕೋ ಅಳ್ತಾ ಇದ್ದಾಳೆ ಪಾಪ ಫುಲ್ಲು, ಏನಾಯ್ತು ಗೊತ್ತಿಲ್ಲ. ಹ್ಞೂ ಅನ್ಕೊಂಡು ಆಯ್ತಿರಮ್ಮ ಆಯ್ತಿರಮ್ಮ. ಅಯ್ಯಪ್ಪ ಅಯ್ಯಪ್ಪ, ಹೊಡಿತಾಳೆ ಹೊಡಿತಾಳೆ. ಓನಮ್ಮ, ಯಾಕಮ್ಮ, ಹಾಂ ಯಾಕೋ ಬಂಗಾರ? ಆಯ್ತಮ್ಮ, ಆಯಿತು ಆಯಿತು. ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ ಸಾರ ಕರ್ಕೊಂಡು ಬರೋಕ್ಕೆ. ಸುಮ್ಮನೆ ಇರೋ ಪಾ, ಆಯ್ತಿರವ, ಆಯಿತು. ಕೋಪ ಕೋಪ ಕೋಪ, ಆಯ್ತಿರವ, ಬಂದೇ ಇರೋ ಬಂದೇ ಇರೋ ಬಂದೇ ಇರೋ ಬಂದೇ ಇರೋ, ಆಯಿತು. ಸೊ ಗೈಸ್, ಊಟ ಮಾಡ್ಕೊಂಡು ಮಲ್ಕೋಬೇಕು ನಾವು. ಮಧ್ಯಾಹ್ನ ಆ್ಯಕ್ಚುಲಿ ಹೋಟೆಲಲ್ಲಿ ತಿಂದ್ವಿ, ಬಟ್ ಎರಡು ಟೈಮ್ ಊಟ ನಮಗೆ ಹೋಟೆಲಲ್ಲಿ ಆಗಲ್ಲ. ಏನೋ ಮಿಸ್ಸಾಗಿ ಒಂದು ಟೈಮ್ ತಿಂತೀನಿ ಅಂದರೆ ಓಕೆ, ಬಟ್ ಎರಡೆರಡು ಟೈಮ್ ಹೋಟೆಲಲ್ಲೇ ತಿನ್ಬೇಕಂದ್ರೆ ನನಗೆ ಸೇರೋದೇ ಇಲ್ಲ ಹೋಟೆಲ್ ಊಟ. ಸೊ ಹಂಗಾಗಿ ಹತ್ತು ಕಾಲಾಗಿದೆ, ಹಂಗಾದರೂ ಬಂದುಬಿಡ್ತೀವಿ. ಎಷ್ಟೊತ್ತಾದರೂ ಮನೆಗೆ ಬರ್ತೀವಿ ಅಂದರೆ ಓಕೆ, ಆರಾಮಾಗಿ ಬರ್ತೀವಿ. ಸ್ವಲ್ಪ ಟೈಮ್ ಆದರೂ ಮನೆಯಲ್ಲೇ ಬಂದು ತಿನ್ನೋಣ ಅಂತ. ಓಕೆ, ಮನೆಗೆ ಬರೋಕ್ಕೆ ಆಗಲ್ಲ. ಈಗ ನಾವು ಮಧ್ಯಾಹ್ನ ಹೋದ್ವಿ ಅಲ್ವಾ, ಸೊ ಹೋಗೋಷ್ಟರಲ್ಲೇ ಟೈಮ್ ಆಗಿಬಿಟ್ಟಿತ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಬೇರೆ ಆಪ್ಷನ್ ಇಲ್ಲದೇ ಇದ್ದಾಗ ಹೋಟೆಲಲ್ಲಿ ತಿಂತೀವಿ, ಬಿಟ್ಟರೆ ಅದು ಬಿಟ್ಟರೆ ಹೋಟೆಲ್ ಫುಡ್ಡು ಆಗೋದೇ ಇಲ್ಲ. ಗೊತ್ತಿಲ್ಲ ನನಗೆ ಹೋಟೆಲ್ ಫುಡ್ಡು ಸೇರೋದು ಇಲ್ಲ. ಆ್ಯಂಡ್ ತಲೆ ನೋವ್ತಾ ಇದೆ. ಇಷ್ಟೊತ್ತಲ್ಲಿ ಬಂದ್ವಲ್ಲ ಬೈಕಲ್ಲಿ. ಮೈಸೂರಿಗೂ ಇಲ್ಲಿಗೂ ಒನ್ ಅವರ್ ಜರ್ನಿ ಆಗುತ್ತೆ ನಮ್ಮ ನಮ್ಮೂರಿಗೂ ಮತ್ತು ಮೈಸೂರಿಗೂ. ಸೊ ಹಂಗಾಗಿ ಇವಾಗ ಬಂದ್ವಿ ಆ್ಯಂಡ್ ನನ್ನ ಸ್ಯಾರಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿರ್ತೀರ ನೀವು, ನಾನು ಅಲ್ಲೇ ಶಾಪಲ್ಲೇ ಅವರು ಓಪನ್ ಮಾಡಿ ತೋರಿಸ್ಬೇಕಾದ್ರೇ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಅದರಲ್ಲಿ ಚೆನ್ನಾಗಿ ಇದೆ. ಆ್ಯಂಡ್ ಇವಾಗ ನಾನು ಓಪನ್ ಎಲ್ಲ ಮಾಡೋಕ್ಕಾಗಲ್ಲ ಗೈಸ್. ಓಪನ್ ಮಾಡಿ ಇವಾಗ ನಂದು ಎಲ್ಲ ಮಡ್ಸಿರೋ ಕಷ್ಟ ಆಗ ಮಡಿಸಿ ಇಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಹಾಗೆ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಸೊ ಯಾ ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಆ್ಯಕ್ಚುಲಿ ಏನಂದರೆ ನಾವು ಸ್ಯಾರಿ ತಗೊಳ್ಳೋ ಪ್ಲ್ಯಾನೇ ಇಲ್ಲ ಗೈಸ್. ನಾವೇನು ಅಂದ್ಕೊಂಡಿದ್ವಿ, ಕ್ಯಾಮ್ರಾ ಸರ್ವೀಸು ಕೊಟ್ಟಿದ್ದು ಕೊಟ್ಬಿಟ್ಟು ಹೋದ ತಕ್ಷಣ ಸ್ಯಾ ಕ್ಯಾಮ್ರಾನ ಸರ್ವೀಸು ಕೊಟ್ವಿ. ಆ್ಯಂಡ್ ಅದಾದಮೇಲೆ ಲ್ಯಾಪ್ಟಾಪ್ ತೊಗೊಳ್ಬೇಕಿತ್ತು, ಯಾರಿಗೋ ಲ್ಯಾಪ್ಟಾಪ್ ತೊಗೊಳ್ಳೋಣ ಅಂದ್ಕೊಂಡು ಹೋಗಿದ್ದು. ಆ್ಯಕ್ಚುಲಿ ಎರಡು ಕೆಲಸ ಇತ್ತು. ಸೊ ನನ್ನ ಹಸ್ಬೆಂಡ್ ಬಂದು ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ನಾನು ಲ್ಯಾಪ್ಟಾಪ್ ಇಸ್ಕೊಂಡು ಬಂದುಬಿಡ್ತೀನಿ, ನೀನು ಸುಮಂಗಲಿ ಇಲ್ಲಾಂದರೆ ಎಲ್ಲಾದರೂ ಇರು, ಬಂದುಬಿಡ್ತೀನಿ, ಏನಾದರೂ ತೊಗೋಬೇಕಂದ್ರೆ ನೋಡ್ತಾ ಇರು ಅಂತಂದರು. ಸೊ ನಾನು ಸುಮಂಗಲಿಗೆ ಹೋದೆ. ಚಾರ್ಜರ್ ಇಲ್ಲ, ಒಂದೇ ಒಂದು ನಿಮಿಷ ಹೋಗೋಣ ಅಂತೇಳಿ ಸುಮಂಗಲಿಗೆ ಹೋದೆ. ಒಂದು ಸ್ವಲ್ಪ ಸುಮ್ಮನೆ ರೌಂಡ್ ಹಾಕ್ದೆ. ಆ್ಯಂಡ್ ಏನಂದರೆ ಈ ಥರ ಸ್ಯಾರಿಗಳು ಸ್ವಲ್ಪ ಇಟ್ಟಿದ್ರು. ಆ್ಯಂಡ್ ಇದ್ರ ಸ್ಯಾರಿ ನೇಮ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅಂದರೆ ಇವಾಗ ಸ್ವಲ್ಪ ಟ್ರೆಂಡಿಂಗ್ ಇದೆ ಇದು, ರಿಸೆಪ್ಷನ್ಗೆಲ್ಲ ವೇರ್ ಮಾಡ್ತಾರೆ. ಬಟ್ ಇದು ನಾನು ತಗೊಂಡಿರೋದು ಪ್ಲೈನ್ ಸ್ಯಾರಿ. ಇಲ್ಲೆಲ್ಲ ಫುಲ್ ಡಿಸೈನ್ಸ್ ಎಲ್ಲ ಬರುತ್ತೆ, ಅದನ್ನು ಜಾಸ್ತಿ ವೇರ್ ಮಾಡ್ತಾರೆ ರಿಸೆಪ್ಷನ್ಗೆ. ಬಟ್ ನನಗೇನಂದರೆ ಅದೆಲ್ಲ ಡಿಸೈನ್ ಇರೋದು ಜಾತ್ರೆ ಜಾತ್ರೆ ಥರ ಅನಿಸುತ್ತೆ, ನನಗೆ ಆ ಥರ ಇಷ್ಟ ಆಗಲ್ಲ. ಫುಲ್ ನನಗೆ ಈ ಥರ ಪ್ಲೈನ್ ಸ್ಯಾರಿಗಳು ಇಷ್ಟ. ಸೊ ಅದಕ್ಕೆ ನಾನು ನೋಡಿದೆ, ಒಂದು ಸೀರೆ ನೋಡಿ ನನ್ನ ಹಸ್ಬೆಂಡ್ಗೆ ಫೋಟೋ ಸೆಂಡ್ ಮಾಡಿದೆ, ನೋಡಿ ಚೆನ್ನಾಗಿದೆ ಅಂತ. ಸೊ ಅವರು ಕೂಡ ಮಳೆ ಬರ್ತಿತ್ತು ಅಂತ ಒಂದು ಟೆನ್ ಮಿನಿಟ್ಸು ಲ್ಯಾಪ್ಟಾಪು ಆಲ್ರೆಡಿ ಹೇಳಿದರು, ಜಸ್ಟ್ ಈಸ್ಕೊಂಡು ಬಂದುಬಿಟ್ರು. ಸೊ ಈಸ್ಕೊಂಡು ಬಂದರು ಆ್ಯಂಡ್ ಸುಮಂಗಲಿಗೆ ಬಂದರು, ಮಳೆ ನಿಂತ ಮೇಲೆ ಹೋಗೋಣ ಅಂತ. ನಾನು ಹಂಗೆ ಅವ್ರನ್ನ ಕರ್ಕೊಂಡೋಗಿ ಸ್ಯಾರಿ ತೋರಿಸ್ದೆ, ಚೆನ್ನಾಗಿದೆ ಅಲ್ವಾ ಅಂತ. ನಾನು ಹೆಂಗೆ ಅಂದರೆ ಸ್ಯಾರಿ ಅದೇನಾದರೂ ನೋಡೋಕೆ ಹೋಗ್ಬೇಕಾದ್ರೆ ಅದನ್ನು ತೋರಿಸಿ ಇದನ್ನು ತೋರಿಸಿ ಹಂಗೆಲ್ಲ ತೋರಿಸ್ಕೊಂಡು ನೋಡಲ್ಲ, ಅವ್ರು ಏನು ಹಾಕಿರ್ತಾರೆ ಅದನ್ನು ಸುಮ್ಮನೆ ನೋಡ್ಕೊಂಡು ಹಿಂಗೆ ಬರ್ತೀನಿ. ತಗೊಳ್ಳೋಕೆ ಅಂತ ಹೋಗಿದ್ರೆ ನೋಡ್ತೀನಿ, ಓಕೆನಾ, ಇಲ್ಲ ಸುಮ್ಮನೆ ನೋಡೋಕೆ ಹೋಗಿದ್ರೆ ನಾನು ನೋಡಲ್ಲ, ಸುಮ್ಮನೆ ಅಲ್ಲಿ ಏನು ಹಾಕಿರ್ತಾರೆ ಅದನ್ನು ನೋಡ್ಕೊಂಡು ಬರ್ತೀನಿ. ಸೊ ನನ್ನ ಹಸ್ಬೆಂಡ್ ಬಂದರು, ಸೊ ಚೆನ್ನಾಗಿದೆ ಸ್ಯಾರಿ ಅಂದ್ಬಿಟ್ಟು ಅವರು ಒಂದಷ್ಟು ಒಂದು ಹತ್ತು ಸೀರೆನ ತೆಗ್ಸಿದ್ರು. ಆ್ಯಂಡ್ ಅದೇ ಹೇಳಿದ್ನಲ್ಲ, ಇಲ್ಲೆಲ್ಲ ಸ್ವಲ್ಪ ಡಿಸ್ ಡಿಸೈನ್ ಇರೋದು ಆ ಥರದ್ದೆಲ್ಲ ತೆಗ್ಸ್ಲಿಲ್ಲ, ಫುಲ್ ಈ ಥರ ಪ್ಲೈನ್ ಏನಿದೆ ಆ ಥರದ್ದು ಸುಮಾರು ತೆಗ್ಸು ನೋಡಿದ್ರು. ಆ್ಯಂಡ್ ಅದರಲ್ಲಿ ನಾನು ಆ್ಯಕ್ಚುಲಿ ನೋಡಿದ್ದೆ ಬೇರೆ, ಆ್ಯಂಡ್ ಅವರು ಈ ಕಲರ್ ತಗೋ ನಿನ್ನ ಹತ್ರ ಇಲ್ಲ ಆ್ಯಂಡ್ ಚೆನ್ನಾಗಿದೆ ಅಂತ ಅವರೇ ಸೆಲೆಕ್ಟ್ ಮಾಡಿದರು, ಇಲ್ಲ ಇದೇ ತಗೋ ಅಂತೇಳಿ. ಆ್ಯಂಡ್ ನಾನು ಸೆಲೆಕ್ಟ್ ಮಾಡಿದ್ದು ಆ್ಯಕ್ಚುಲಿ ನನ್ನ ಹತ್ರ ಆಲ್ರೆಡಿ ಆ ಕಾಂಬಿನೇಷನಲ್ಲಿ ಇತ್ತು, ಬಟ್ ಅದು ಕಲರ್ ಚೆನ್ನಾಗಿತ್ತು, ಬಟ್ ಆ ಕಾಂಬಿನೇಷನಲ್ಲಿ ಇತ್ತಲ್ಲ ಅಂತ ಹೇಳಿ ನಾನು ಓಕೆ ಬೇಡ ಅಂತೇಳಿ. ಆ್ಯಂಡ್ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅವರು ಪಾಪ ಇಷ್ಟಪಟ್ಟು ಈ ಕಲರ್ನ ತಗೋ ಅಂತ ಹೇಳಿದ್ರು. ಸೊ ಅದಕ್ಕೆ ನನಗೂ ತಗೋಬಿಡೋಣ ಅಂತ ಅನ್ನಿಸ್ತು. ಆ್ಯಂಡ್ ಎಸ್, ಆ್ಯಂಡ್ ಎಸ್ ತಗೊಂಡೆ. ಸೊ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಲರು ಕಾಂಬಿನೇಷನ್ ಎಲ್ಲ. ಸೊ ನೋಡೋಣ, ನೀಟಾಗಿ ಬ್ಲೌಸ್ ಕೂಡ ಚೆನ್ನಾಗಿ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಫುಲ್ಲು ಹ್ಯಾಂಡ್ ವರ್ಕ್ ಎಲ್ಲ ಮಾಡಿಸಿ ಸ್ಟಿಚ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವಾಗ ಹಾಕೋತೀನಿ ಅಂತ. ಸೊ ನೋಡೋಣ, ಇವಾಗ ಸದ್ಯಕ್ಕೆ ಅಂಥ ಫುಲ್ ಗ್ರ್ಯಾಂಡ್ ಫಂಕ್ಷನ್ ಅನ್ನೋದು ಯಾವುದೂ ಇಲ್ಲ ಸೀರೆ ಉಟ್ಕೊಳ್ಳೋಕ್ಕೆ. ನನಗೀಗ ತಗೊಳ್ಳೋದೇನೋ ತಗೊಬಿಟ್ಟೆ, ಇವಾಗ ಸದ್ಯಕ್ಕೆ ಯಾವುದು ಫಂಕ್ಷನ್ನೇ ಇಲ್ಲ, ಯಾವಾಗ ಹಾಕೊಳ್ಳಿ ಅನ್ನೋದೇ ಟೆನ್ಷನ್ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಇನ್ನು ಯಾವುದೇ ಹಬ್ಬಗಳು ಇಲ್ಲ ಆ್ಯಂಡ್ ಏನೂ ಇಲ್ಲ, ಗೊತ್ತಿಲ್ಲ ಯಾವಾಗ ಹಾಕೋತೀನೋ ಅಂತ. ನೋಡೋಣ ಯಾವಾಗ ಉಟ್ಕೋತೀನಿ ಅಂತ. ಬಟ್ ಚೆನ್ನಾಗಿ ನೀಟಾಗಿ ಬ್ಲೌಸ್. ಯಾಕಮ್ಮ ಭಯನೇ ಆಗೋಯ್ತು, ಯಾರಪ್ಪ ಇದು ಅಂತ. ಸಾರು ಚಾರು ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ತೀನಿ, ಹ್ಯಾಂಡ್ ವರ್ಕ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಮಾಡಿಸ್ತೀನಿ. ಆ್ಯಂಡ್ ಅಷ್ಟೇ, ನೋಡೋಣ ನಾನು ಉಟ್ಕೊಂಡಾಗ ಯಾವ ಥರ ಬರುತ್ತೆ ಅಂತ. ಸೊ ನಾನು ಅನ್ಕೋತಾ ಇದ್ದೀನಿ ನಮ್ಮ ಶಾಪ್ ಓಪ್ನಿಂಗ್ಗೆ ಉಟ್ಕೊಳ್ಳೋಣ ಅಂತ ನನಗೆ ಅನ್ಕೋತಾ ಇದ್ದೆ. Because ನಾನು ಹೇ ಅದಕ್ಕೆ ಅಂತಲೇ ಸ್ಯಾರಿ ನೋಡ್ತಾ ಇದ್ದೆ, ಸ್ವಲ್ಪ ಚೆನ್ನಾಗಿರೋದೆಲ್ಲ ತಗೊಳ್ಳೋಣ ಅಂತಲೇ ಅನ್ಕೋತಾ ಇದ್ದೆ ನಮ್ಮ ಶಾಪ್ ಓಪ್ನಿಂಗ್ಗೆ. ನೋಡೋಣ ಗೈಸ್, ಯಾವಾಗ ಹಾಕೋತೀನಿ ಅಂತ ಗೊತ್ತಿಲ್ಲ. ಸೊ ಎಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹೊರಗಡೆ ಹೋಗಿದ್ರಿಂದ ಏನೂ ಸರಿಯಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನನ್ನ ಫೋನಲ್ಲಿ ಚಾರ್ಜು ಕೂಡ ಇರಲಿಲ್ಲ, ಹಾಗಾಗಿ ಸರಿಯಾಗಿ ಆಮೇಲೆ ನನಗೆ ಸ್ವಲ್ಪ ಹೋಗಿದ್ದ ಕಡೆ ಎಲ್ಲ ಲಾಗ್ ಮಾಡ್ಕೋಬೇಕು, ವೀಡಿಯೋ ಫೋನ್ ಹಿಡ್ಕೋಬೇಕು, ಈ ಥರ ಅಂದ್ರೇ ಇರಿಟೇಟ್ ಆಗುತ್ತೆ. ಅದಕ್ಕೆ ಆಲ್ಮೋಸ್ಟ್ ಒಂದಷ್ಟು ಕಡೆ ನಾನು ವೀಡಿಯೋನೇ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಎಸ್, ಹೆಂಗೋ ಹೋಗಿದ್ದು ಸೊ ಹೋಗಿದ್ದು ಫುಲ್ ಯಾಕೋ ನಾಯಿಗಳೆಲ್ಲ ಬೊಗಳ್ತಾ ಇದೆ, ಹತ್ತೂವರೆ ಆಗಿದೆ ಅಲ್ವಾ ಅದಕ್ಕೆ. ಸೊ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ವಿಡಿ ನನ್ನ ಸ್ಯಾರಿ ಹೇಗಿತ್ತು ಅಂತ ಎಲ್ಲ ಕಮೆಂಟ್ ಮಾಡೋಕ್ಕಾಗಲ್ಲ, because ನಾನು ಕಮೆಂಟ್ ಆಫ್ ಮಾಡಿಬಿಡ್ತೀನಿ. ಬಟ್ ಓಕೆ, ನಾನು ನನ್ನ Husband Select ಮಾಡಿರೋದಲ್ವ, ಆಫ್ಕೋರ್ಸ್ ಚೆನ್ನಾಗೇ ಇರುತ್ತೆ. ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.